ಸರ್ವದಾ
ಸರ್ವದಃ ಸರ್ವದಃ.
ಓಂ ಶ್ರೀ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ.
ಗುರುದೇವ ಮೇಶ್ವರ
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಗುರವೇ ನಮಃ.
ಓಂ ಶ್ರೀ ಗಜಾನನಂ ಭೂತ ಗಣಾದಿ ಸೇವಿತಂ
ಸೇವಿತಂ
ಕಪಿತ ಜಂಬು ಫಲಸಾರ ಭಕ್ಷಿತಂ
ಭಕ್ತಿತಂ
ಉಮಾಸುತಂ ಶೋಕ ವಿನಾಶ ಕಾರಣಂ
ಕಾರಣಂ
ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ.
ಪಾದ ಪಂಕಜ ಪಾದ ಪಂಕಜ ಪಾದ ಪಂಕಜಂ.
ಪಂಕಜ ಲೋತಮ್ಮ, ಪಂಕಜಂ
ಹಾ ರೀ, ಎರಡು ಒಂದೇ ಹಂ.
ಪಂಕಜ ಅಂದ್ರೆ ಹುಡುಗಿ ಹೆಸರಾಗತ್ತಮ್ಮ.
ಹಾ ರೀ,
ಪಂಕಜಂ ಅಂದ್ರೆ ಅವಾಗ ಮಂತ್ರ ಆಕತ್ತದ.
ಏ ನಾವ್ ಮಂತ್ರ ಓದಲ್ರಿ, ತಂತ್ರ.
ಪ್ರಥಮದಲ್ಲಿ ಬಂದು ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತ
ಪ್ರಥಮದಲ್ಲಿ ಬಂದು ಇವರು ಯಾರೀಪ?
ಪಾರ್ವತಿಯ ಪತಿ ಪಂಚಮುಖದ ಪರಮೇಶ್ವರನ ಪಾದಾರವಿಂದಗಳಲ್ಲಿ ಪಡಮಟ್ಟು ಪಂಚಮುಖಗಳಲ್ಲಿ ಒಂದು ಮುಖವಾಗಿರುವಂತ
ಪಟಮಟ್ಟು. ಇವರು ಯಾರೀಪ?
ಪರಮಾತ್ಮನ ಸದೋಜಾತ ಮುಖದಲ್ಲಿ ಉದ್ಭವಿಸಿ ಬಂದು
ಉದ್ಭವಿಸಿ ಬಂದು
ಮರ್ತ ಲೋಕದೊಳಗ ಕೊಲ್ಲಿ ಪಾಕಿಯ ಸೋಮೇಶ್ವರ ಲಿಂಗದೊಳಗ ಸೋಮವಾರ ದಿವಸ ಸೂರ್ಯ ಉದಯ ಕಾಲದಲ್ಲಿ ಹುಟ್ಟಿ
ಹೊಟ್ಟೆ
ಜಗತ್ತನ್ನ ಸಂಚಾರ ಮಾಡಿ ಜಗತ್ತಿನ ಜನರನ್ನ ಉದ್ಧಾರ ಮಾಡಿ ಹಾಲ್ ಮತಕ್ಕೆ ಮೂಲ ಜಗದ್ಗುರು ಎನಿಸಿಕೊಂಡಿರುವಂತ
ಉದ್ಧಾರ ಮಾಡಿ ಹೌದು, ಇವರು ಯಾರೀಪ?
ಯಾವನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರನ ದಿವ್ಯಚರಣಕ್ಕೆ ದೀರ್ಘದಂಡ ಪ್ರಣಾಮಗಳನ್ನ ಹಾಕುತ್ತಾ ರೇವಣ ಸಿದ್ದೇಶ್ವರನಿಗೆ ಆತ್ಮೀಯ ಶಿಷ್ಯರಾಗಿರುವಂತವ್ರು ಯಾರಪ್ಪ ಅಂತ ಕೇಳಿದ್ರೆ
ಹಾಕುತ್ತ ಮಾತ್ರ ಇವರು ಯಾರು ಸರ?
ಚಂದಾನಗಿರಿ ಅರಸ ಪರಮ ಭೂಪಾಲನ ಸುಪುತ್ರ ಸೂರಮ್ಮ ದೇವಿಯ ಸುತ್ತ ಕನ್ನಿ ಕಾಮರತಿಯ ಹಿರಿಯ ನಾರಾಯಣ ಗೌಡನ ಅಳಿಯ
ಸುಪುತ್ರ ನಾರಾಯಣಗೌಡನ ಅಳಿಯ
ಅಕ್ಕ ಮಾಯವನಿಗೆ ಚಿಕ್ಕ ತಮ್ಮನಾಗಿರುವಂತ ಅಲ್ಲದವರು ಸ್ವಾಮಿಗಾತಕ ದೇವರು, ಜೂಕಮಣಿ ದೇವರು, ಗಾರುಡಿ ದೇವರು, ಗಾಜಗತ್ಯ ದೇವರು,
ಇವ್ರು ಯಾರೀಪ? ಹೌದು,
ಉರುಮಾರಿ ದೇವರು, ಉಗ್ರ ದೇವರು, ಅರ್ಧ ಅರ್ಶಿನದಂತವ, ಕಾಶದ ಕೆಬ್ಬರದಂತವ, ಕುಟ್ಟಿದ ಕುಂಕುಮದಂತವ, ಶೋಷಿತ ಬಂಗಾರದಂತವ.
ಏನೋ ನನ್ನ ಅಪ್ಪನ ಸಡಗಾರ. ಹೌದು,
ಈಶ ದೇಶ ನನ್ನ ಗುರು ಬೀರ್ಲಿಂಗೇಶ್ವರನ ಪವಿತ್ರ ಪಾದಕ್ಕೂ ಕೂಡ ನನ್ನ ಅನಂತ ಕೋಟಿಯ ಭಕ್ತಿಯ ನಮಸ್ಕಾರಗಳನ್ನ ಸಲ್ಲಿಸಿ ಬೀರ್ಲಿಂಗೇಶ್ವರನಿಗೆ ಪರಮ ಶಿಷ್ಯರಾಗಿರುವಂತವ್ರು ಯಾರಪ್ಪ ಅಂತ ಕೇಳಿದ್ರೆ ಭಾರಾಮತಿ ಗೌರಿ ಹೊಟ್ಟಿಲ್ಲ ಹುಟ್ಟಿ.
ಕೂಡ ಸಲ್ಲಿಸುತ್ರಿ ಮಾತಾ. ಇವ್ರು ಯಾರೀಪ? ಬಾರ.
ಯಾವ ನನ್ನಪ್ಪ ಮುತ್ಯ ಮೈಮಾಂತಿಕ ಮಾಳಿಂಗರಾಯ ಮತ್ತೆ ನನ್ನ ಪವಿತ್ರ ಪಾದಕ್ಕೂ ಕೂಡ ನನ್ನ ಅನಂತ ಕೋಟಿಯ ಭಕ್ತಿಯ ದೀರ್ಘ ಪ್ರಣಾಮಗಳನ್ನು ಸಲ್ಲಿಸಿ ಮುತ್ಯ ಮಾಳಿಂಗರಾಯನಿಗೆ ನಾಲ್ಕು ಮಂದಿ ಮಕ್ಕಳು.
ಕೂಡ ಸಲ್ಲಿಸುತ್ರಿ ಮಾತಾ. ಇವ್ರು ಯಾರ್ಯಾರು ನಾಲ್ಕು ಮಂದಿ ಮಕ್ಕಳು?
ರಬ್ರಾಯ, ಬೀರ್ಮತ್ಯ, ಕಣ್ಮತ್ಯ, ಸ್ವಮತ್ಯ.
ಹೌದು.
ಇವರ ಪವಿತ್ರ ಪಾದಕ್ಕೂ ಕೂಡ ನನ್ನ ಅನಂತ ಕೋಟಿಯ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸಿ ಮಾಳಿಂಗರಾಯಿಗೆ ಸಾಕಿದ ಮಗ ಬಿದ್ದ ತಮ್ಮ.
ಸಲ್ಲಿಸುತ್ರಿ ಮಾತಾ. ಯಾರು ಇದ್ರಿಪ್ಪ?
ಯಾವ ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಹೊನ್ನುಡಿಗೆ ಗ್ರಾಮದಲ್ಲಿ ತಂದೆ ವೆಂಕಣ್ಣಗೌಡ, ತಾಯಿ ಶಿವಲಿಂಗಮ್ಮನ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದು
ಹೌದು. ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದು
ವಿಜಯಪುರ ಜಿಲ್ಲೆ ಗಡಿಯಾರ ನಾಡಿನಲ್ಲಿ ಪವಾಡವನ್ನು ಮಾಡಿ ಅಂಗೈ ಒಳಗೆ ಅಡಿಗೆ ಮಾಡಿ ನೀರಿನ ಮೇಲೆ ಬೆನ್ನಿ ತೆಗೆದು ವಾನೂರು ಕರೆಸಿದ ಎಡೆ ಮಾಡಿ ಉಣಿಸಿರುವಂತ ಯಾವ ಬಿಜ್ಜರಗಿ ಕನಗಿನ ಮಠದ ಕರ್ತರು ಬುಳ್ಳನ ಮತ್ತೆ ನಮ್ಮ ಪವಿತ್ರ ಪಾದಕ್ಕೂ ಕೂಡ ನನ್ನ ಅನಂತ ಕೋಟಿಯ ನಮಸ್ಕಾರಗಳನ್ನು ಸಲ್ಲಿಸಿ
ಪವಾಡವನ್ನು ಮಾಡಿ ತೆಗೆದು ಇವ್ರು ಯಾರೀಪ? ಹೌದು. ಸಲ್ಲಿಸುತ್ರಿ ಮಾತಾ.
ಯಾವ ನಮ್ಮ ಮೇಳಿಗೆ ಒಂದು ದಾರಿ ದೀಪವನ್ನ ತೋರಿ ನಾವು ಶಕ್ತಿ ಚೈತನ್ಯವನ್ನು ನೀಡಿರುವಂತವ್ರು ಯಾರಪ್ಪ ಅಂತ ಕೇಳಿದ್ರೆ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಸ್ವಕ್ಷೇತ್ರ ಗೋಗುದಡ್ಡಿ ಗ್ರಾಮದಲ್ಲಿ ಎಂಬಾಗಿ ವಾಸ ಮಾಡಿರುವಂತ ಆದಿಶಕ್ತಿ ಜಗನ್ಮಾತೆ ಲಾಯಮ್ಮ ದೇವಿಯ ಪವಿತ್ರ ಪಾದಕ್ಕೂ ಕೂಡ ನನ್ನ ಅನಂತ ಕೋಟಿಯ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನಲ್ಲಿರುವ ಅಜ್ಞಾನದ ಕತ್ಲೆಯನ್ನು ಹೊರದೋಡಿಸಿ ಜ್ಞಾನದ ಬೆಳಕನ್ನು ನೀಡಿರುವಂತವ್ರು ಯಾರಪ್ಪ ಅಂತ ಕೇಳಿದ್ರೆ ಆಲಗಿರಿ, ಮೇಲಗಿರಿ, ಶಿವಗಿರಿ, ಸಿದ್ಧಗಿರಿ, ಚಂದ್ರಗಿರಿ, ಮಂದಗಿರಿ, ಪರ್ವತಗಿರಿ, ಪಾತಾಳಗಿರಿಯಲ್ಲಿರುವಂತ ಕೆರೆ ಬೀರ ಜ್ಯೋತಿರ್ಲಿಂಗ ಕರಿ ಕಣ್ಣಿನ ಹೊತ್ನೊಳಗೆ ಕಾಯಿಗೆ ನಾಲ್ಕು ಹಳ್ಳಿ ಮುರಿದ ನಾಲ್ಕಾಣ ಮಾಡಿ ನಾಡಾಗಿ ಬರದಾಗಿ ಸಾರಿ ಮುತ್ತಿನ ಚೌಕಿ ಹತ್ತಿ ಪೆರಿಯನ್ನ ತೆರವಿ ಸುಳಗಾಳಿ ಮಿಂಚಾಗಿ ಜಾವ ಜಾವಕ್ಕೊಂದು ಅವತಾರ ತಾಳಿರುವಂತ ಯಾವನ ಗುರು ಗೂಳಿ ನಾಗಟಾಣ ಸಿದ್ಧ ನನ್ನ ಪವಿತ್ರ ಪಾದಕ್ಕೂ ಕೂಡ ನನ್ನ ಅನಂತ ಕೋಟೆಯ ದೀರ್ಘದಂಡ ಪ್ರಣಾಮಗಳನ್ನ ಸಲ್ಲಿಸಿ ಇವತ್ತಿನ ದಿವಸ ಕಾರ್ಯಕ್ರಮದ ಕಾರಣಕರ್ತರಾಗಿರುವಂತವ್ರು ಯಾರಪ್ಪ ಅಂತ ಕೇಳಿದ್ರೆ ಯಾವ ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಸ್ವಕ್ಷೇತ್ರ ಪಾವನ ಕ್ಷೇತ್ರ ಮಾಶಾಳ ಗ್ರಾಮದಲ್ಲಿ ಎಂಬಾಗಿ ವಾಸ ಮಾಡಿರುವಂತ ಯಾವ ನಮ್ಮ ಬೀರ್ಲಿಂಗೇಶ್ವರ ಗ್ರಾಮದ ಪವಿತ್ರ ಪಾದಕ್ಕೂ ಕೂಡ ಗ್ರಾಮ ದೇವತೆ ಆಗಿರುವಂತ ಚೌಡಮ್ಮ ದೇವಿಯ ಪವಿತ್ರ ಪಾದಕ್ಕೂ ಕೂಡ ನನ್ನ ಅನಂತ ಕೋಟಿಯ ಭಕ್ತಿಯ ನಮಸ್ಕಾರಗಳನ್ನ ಸಲ್ಲಿಸಿ ಇಲ್ಲಿ ಕೂಡಿರುವಂತ ಎಲ್ಲಾ ನನ್ನ ಗುರು ಹಿರಿಯರಿಗೂ, ತಾಯಿ ತಂದೆಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಜಟ ಮಠದರಿಗೂ, ಕಲಾ ಪ್ರೇಮಿಗಳಿಗೂ, ಕಲಾ ರಸಿಕರಿಗೂ, ಸರದೋಡಿ ಹಾಲಿಗೆ ಬಂದಿರುವಂತಹ ಅಮೋಷದ ಅರವತ್ತು ಕಲಾವಿದರಿಗೂ ಕೂಡ ಗುಗ್ದಡ್ಡಿ ಗ್ರಾಮದ ಲಾಯಮ್ಮ ದೇವಿಯ ಡೊಳ್ಳಿನ ಗಾಯನ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣ.
ಯಾರೀಪ? ಹೌದು. ಇವ್ರು ಯಾರೀಪ? ಕೂಡ ಸಲ್ಲಿಸುತ್ರಿ ಮಾತಾ. ಇವ್ರು ಯಾರೀಪ? ಕರಿಬೀರ ಮಾಡಿ ಮಾಡಿ ಇವ್ರು ಯಾರೀಪ? ಕೂಡ ಸಲ್ಲಿಸುತ್ರಿ ಮಾತಾ. ಯಾರದಾರೀಪ? ಹೌದು. ಇವ್ರು ಯಾರೀಪ? ಕೂಡ ಎಲ್ಲಾ ದೇವರಿಗೆ ಕೂಡ ಸಲ್ಲಿಸುತ್ರಿ ಮಾತಾ. ಹೌದು. ಕೂಡ ವತಿಯಿಂದ ಶರಣಾರ್ಥಿ ಶರಣ ಶರಣಾರ್ಥಿ ಶರಣ ಶರಣಾರ್ಥಿ ಹೇಳುತ್ತಾ ಮಾತ್ರ ಏನಾಗ್ಯದ್ರಿ?
ಅದಕ್ಕೆ ಶಿರ್ಸೋಣ, ಟೈಮ್ ಬಹಳ ಆಗ್ಯದ.
ಟೈಮ್ ಬಾಳ ಆಗ್ಯದಲ್ರಿ.
ಅದಕ್ಕೆ ಬಹಳ ಮಾತ್ರ ಟೈಮ್ ಬಸ್ ಮಾಡುವಂತ
ಹಾ ರೀ.
ಹಾ
ಹಾ, ನಿಂದ ರೆಡಿನೇ ಯಾವಾಗಲೂ ಕುಸ್ತಿ ಕಡದ ಕುಸ್ತಿ ನಿಂದೆ ಅದ.
ಅದಕ್ಕೆ ಜ್ಞಾನಿಗಳ ಒಂದು ಮಾತನ್ನು ಹೇಳ್ತಾರ ಅವರು, ನುಡಿದರೆ ಮುತ್ತಿನ ಹಾರದಂತಿರ್ಬೇಕು.
ಯಾರು ಹೇಳಿದ್ರಿಪ್ಪ? ನೋಡಿದರೆ ಮುತ್ತಿನ ಹಾರದಂತಿರಬೇಕು.
ಆಹಾರ ಅಲ್ಲ, ಹಾರ.
ಹೌರಿ, ಅದೇ ಆಹಾರ.
ಆಹಾರ ಬೇರೆ, ಹಾರ ಬೇರೆ ತಮ್ಮ.
ಇಲ್ಲಿ ವ್ಯತ್ಯಾಸ ಅಂದ್ರೆ ಹೆಂಗ?
ಹಾ, ಆಹಾರ ಅಂದ್ರೆ ಇಡ್ತಕ್ಕ ಹೊಡೆದಿರಲ್ಲ ಕಜ್ಜ.
ಏನ್ ಬಾರಿ ಆಗಿತ್ರಿ ಊಟ.
ಇನ್ನ ಹಾರ ಅಂದ್ರೆ ಮುತ್ತಿನ ಹಾರ, ಕೊಳ್ಳ ಹಾರುವಂತ ಹಾರ ಬರ್ತದ.
ಹಾ, ಹೌದಲ್ಲ?
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿ ಅಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಗುಡಿ ಒಳಗಿನ ಲಿಂಗ ಮೆಚ್ಚಿ ಹೌದು ಹೌದು ಎನ್ನಬೇಕು.
ನೋಡಿದರೆ ಸಳಾಕಿ ಅಂತಿರಬೇಕು. ಹೌದು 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 ಹೌದು.
ನುಡಿ ಒಳಗಾಗಿ ನಡೆಯುತ್ತಿದ್ದರೆ ಅಂತ ಒಲವನ ಕೂಡಲ ಸಂಗಮ ದೇವತೆ ತಮ್ಮ.
ಹೇಳ್ಯಾರ್ಲಿಪ್ಪ.
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳೊಳಗ ಈ ಮಾನವನಾಗಿ ಹುಟ್ಟಿ ಬಂದ ಮ್ಯಾಲ ನುಡಿದಂತೆ ನಡಿ ಅಂತ ಮಹಾತ್ಮರು ಹೇಳ್ಯಾರ.
ಒಳಗ ಯಾರೇನ್ ಮಾಡ್ಬೇಕು? ಇದೇ ಜನ್ಮ ಕಡೆ ಹೇಳ್ಯಾರಲ್ಲ, ಬಾಳ ಮಾತಾಡ್ಲಾರೆ.
ಅದಕ್ಕೆ ಬಹಳ ಮಾತಾಡಿ ವಜ್ಜೆ ಆಗೋದು ಬೇಡ.
ಹೌದಲ್ಲ?
ಅದಕ್ಕೆ ಹೇಳ್ಯಾರ ಸರ್ಜೋಡಿ ಕಲಾವಿದ್ರು ಈಗಾಗ್ಲೇ ಯಾವ ಊರ ಯಾವ ತಾಲೂಕು ಮ್ಯಾಗ ಬಂದ ಅಂತಕ್ಕಂಥದ್ದು ಹೇಳ್ಯಾರ,
ಯಾರು ಹೇಳಿದ್ರು? ಯಾವ ರೋಡ, ಯಾವ ತಾಲೂಕ್, ಯಾವ ಊರ್ ಮ್ಯಾಗ ಹೆಂಗ್ ಬಂದಾವ್, ಎಲ್ಲಿಂದ ಬಂದಾವ್ ಹೇಳಿ.
ಎಲ್ಲ ಹೇಳ್ಯಾರ. ಹೇಳಿದ್ದೆ ಹೇಳಿ ನಾವು ವಜ್ಜೆ ಆಗೋದು ಬೇಡ.
ಹೌದಲ್ಲ?
ಅದಕ್ಕೆ ಡೊಳ್ಳಿನ ಹಾಡ ಹಾಡುವಂತ ಕಲಾವಿದರು ಏನಾಗಿದೆ ಅಂದ್ರೆ, ಈಗ ದಿನಂಪ್ರತಿ ಕಾರ್ಯಕ್ರಮಗಳು ಇದ್ದೋದ್ರಿಂದ ನಾವು ಹಾಡುವಂತ ಹಾಡಿನಲ್ಲಾಗ್ಲಿ, ಮಾತಾಡುವಂತ ಮಾತಿನಲ್ಲಾಗ್ಲಿ, ಬರ್ದಿರುವಂತ ಸಾಹಿತ್ಯದೊಳಗಾಗ್ಲಿ ಅಲ್ಪ ಸ್ವಲ್ಪ ಲೋಕದೋಷಗಳು ಆಗ್ತಾವ ತಮ್ಮ.
ಇರೋದರಿಂದ ಹೌದಲ್ಲ, ಆಗ್ಲಿ ಆಗುದು ಸಹಜ.
ಆಗಿರುವಂತ ತಪ್ಪನ್ನ ತಾವೆಲ್ಲಾರು ಕೂಡಿ ಹೆಂಗ್ ಮನ್ನಿಸ್ಬೇಕು ಅಂತ ಕೇಳಿದ್ರೆ, ತಪ್ಪನ್ನುವಂಥದ್ದು ಬದಿಗಿಟ್ಟು ಒಪ್ಪು ಅನ್ನುವಂಥದ್ದು ನಾವು ಹೊತ್ತು ಮುಳುಗುತ್ತನ ಸ್ವೀಕಾರ ಮಾಡ್ಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಂಡು, ಟೈಮ್ ಬಾಳ ಆಗ್ಯದ.
ಹೆಂಗ್ ಮನ್ನಿಸ್ಬೇಕ್ರಿ? ಹೌದಲ್ಲ? ಶಿವಕಾರ. ಹೌದಲ್ಲ? ಹೌದಲ್ಲ? ಮುಂದಿನ
ಈಗಾಗಲೇ ನಮ್ಮ ಕಮಿಟಿಯವರೊಬ್ಬರು ಬಂದು ಒಂದು ಸೂಚನೆ ಕೊಟ್ಟಾರ, ಟೈಮ್ ಬಾಳ ಆಗ್ಯದ್ರಿ, ನೀವು ಮತ್ತೆ ಸ್ತೋತ್ರ ಮಾಡಿ ಅವ್ರಿಗೆ ಪಾಳೆ ಕೊಡ್ಬ್ಯಾಡ್ರಿ, ನೀವೇ ಒಂದು ವಿಷಯವನ್ನ
ಏನಂತ ಕೊಟ್ಟಾರ? ಹಾ, ಹೌದು, ಹೇಳ್ರಿ
ಹೇಳ್ರಿ ಅಂತ ಹೇಳ್ಯಾರ ಅವ್ರು.
ಹೇಳ್ರಿ ಹೇಳ್ರಿ.
ಯಾವ ವಿಷಯ ಇಡು ಅಂತ ಹೇಳ್ಯಾರ ಅಂದ್ರ, ನೇಮ ಶ್ರೇಷ್ಠ ಏನ ನಾಮ ಶ್ರೇಷ್ಠ?
ಯಾವುದು? ನೇಮದ್ರಷ್ಟೋ ನನ್ನ ನಾಮದ್ರಷ್ಟೋ ಯಾರು ಹರಕತ್ತಿಲ್ಲ.
ಚಾಲು ಮಾಡೋಣ ಬ್ಯಾಡ್ರಿ, ಏನ್ ಪಾಳೆ ಅವ್ರಿಗೆ ಕೊಡೋಣ್ರಿ, ಯಾಕಂದ್ರೆ ಟೈಮಿಂಗ್ ಬಾಳ ಆಗ್ಯದ, ವಿಷಯ ಚಾಲು ಮಾಡೋಣ ಅಂತ ನನ್ನ ಉದ್ದೇಶ ಅದು. ನೀವೆಲ್ಲಾರು ಕೂಡ ಚಾಲು ಮಾಡಿ ಅಂದ್ರೆ ಚಾಲು ಮಾಡೋಣ.
ಇಲ್ಲಿ ಪಾಳೆ ಅವ್ರಿಗೆ ಬಿಟ್ಟು ಕೊಡ್ರಿ ಅಂದ್ರೆ ಬಿಟ್ಟು ಕೊಡೋದು,
ಹಾ ಹಾ ಓಕೆ.
ಚಾಲು ಮಾಡೋರು. ಏ ಹಂಗ ಹೇಳಿದ್ರೆ ಇಲ್ಲಿ ಮತ್ತೆ ಇಲ್ಲಿ ಒಬ್ಬ ಕಾಕ ಕೂತಾನ, ಇಲ್ಲಿ ಹೇಳ್ಬೇಕಾಗ್ಯದ ಮೊದಲ. ಹಾ ರೀ, ಏನ್ ವಿಷಯ ಚಾಲು ಮಾಡೋಣ? ಏನ್ ಪಾಳೆ ಹಾಡವ್ರಿಗೆ ಕೊಡೋಣ? ಹಾ, ಓಕೆ, ಪದ ಹಾಡತ್ತಾವ ಕಾಕ. ಹಾ.
ವಿಷಯ ಏನ್ ಚರ್ಚೆ ಮಾಡೋದು ಬೇಡ ಅಂದ್ರಿ, ಅದೇ ಕೇಳಾಯ್ತೇನೆ ಕಾಕ, ಅದೇ ಹೇಳತ್ತೆ ನಾನು, ಅವಸರ ಮಾಡ್ಬೇಕಂತ ನಾನು ನಿಮಗಾಗಿ. ಇರ್ಲಿ, ವಿಷಯ ಮಾರಿಕರೆ ಬಹಳ ಮಾತಾಡಿ ಬರ್ತ ಹೇಳ್ತಾರ ಅವ್ರು.
ಹೌದಲ್ಲ, ಬರೋಬರಿ ಅದ ಹೌದು.
ಹೌದಲ್ಲ?
ಹೌದು.
ಯಾಕಂದ್ರೆ ಟೈಮ್ ಬಾಳ ಆಗ್ಯದ, ಹಾಡ ಕೇಳ್ಬೇಕನ್ನಂತ ಹಂಬಲ ಅದ.
ಏನಾದ್ರೂ ಹೊಲ ಬಿತ್ತಲಕತ್ತೇವ ಅಂದ್ರೆ ಹೊಲ ಉಳಿಸುವುದಿಲ್ಲ.
ಯಾಕಂತ ಕೇಳಿದ್ರೆ ಇವತ್ ದಿವಸ ಬಿತ್ತಲಕ್ ಬಂದೆ ಒಂದ್ ಮೇಲ ಎಟ್ಟ ಮುಂದೆ ಕೂರ್ಗಿ ದಿಂಡ್ ಹೊಕ್ಕ ನೋಡು, ಹಿಂದ ಬಳಸರ ಸ್ವಚ್ಛ ಮಾಡ್ಕೊತ ಹೋಗ್ಬೇಕಾಕ್ಕದ.
ಹಾ, ಹೌದಲ್ಲ, ಅಟ್ಟು ಹೌದಲ್ಲ, ಅಟ್ಟು ಹೊಲ ಆಗಿ ಮಾಡ್ಕೊಂಡು ಹೋಗ್ಬೇಕು, ಹಚ್ಚಿದ ಕೂರ್ಗಿ ಕಿತ್ತಬಾರದು.
ಹೌದಲ್ಲ?
ಹೌದಲ್ಲ?
ಯಾಕಂದ್ರ ಮೊದಲ್ ಬಿತ್ತಲಾಕ ನಿಂತ ಮ್ಯಾಲ ಎಲ್ಲಾ ಹುಲ್ಲನ್ನು ಬರುದೆ.
ಹಾ, ಹೌದು, ಹೌದಲ್ಲ, ಬರುದಿಲ್ಲ.
ನಮ್ ಕೈಕಾಸ ಹುಳಿಗ್ಯಾನ ಹುಲ್ಲ, ಆ ಹುಲ್ಲು ಈ ಹುಲ್ಲು ಎಲ್ಲಾ ಹುಲ್ಲು ಬರುದೆ.
ಎಲ್ಲ ಹುಲ್ಲು ಬರ್ಲಕ್ಕರ ಈಗಳಿ ಬರಬಾರದು,
ಈಗಲೇ ಬಂದ್ರೆ ಏನಕ್ಕತ್ತಮ್ಮ,
ಹತ್ತುದೇ ಮತ್ತ ಅದು
ಅದನ್ನ ಸುಟ್ಟು ಬಿಡೋಲ್ಲ ಬಾಳೆ ಮಾಡಿ
ಸುಟ್ರು ಏನು ಮಾಡಬಾರ್ದಿಲ್ಲ, ಮಗಲಾಗ ಹೊಳಿ ಅದ, ಎಲ್ಲ ಆರಿಸಿ ತಂದು ಒಯ್ದು ಹೋಗದ್ ಬಿಡೋಣ.
ಇರ್ಲಿ. ಅದಕ್ಕೆ ಮುಂದಿನ ಸಲ ನಮ್ಮ ಸರ್ಜೋಡಿ ಕಲಾವಿದರು ಯಾವ ವಿಷಯ ಹಿಡ್ಕೋತಾರೆ ಹಿಡ್ಕೊಳ್ಳಿ ಅವ್ರು.
ಹಾ, ಹೌದಲ್ಲ, ಹೌದಲ್ಲ,
ನಾಮ ಶ್ರೇಷ್ಠ ನೇಮ ಶ್ರೇಷ್ಠ ಅನ್ನುವಂತ ವಿಷಯದೊಳಗ ಯಾವ ವಿಷಯ ಹಿಡ್ಕೋತಾರೆ ಹಿಡ್ಕೊಳ್ಳಿ.
ಏನು ನೇಮ ಶ್ರೇಷ್ಠ, ಹೌದಲ್ಲ, ಹಿಡಿದು ಬಿಟ್ಟಿದ್ದು
ಅವ್ರು ಹಿಡ್ಕೊಳ್ಳಿ ಬಿಟ್ಟ ವಿಷಯವನ್ನ ನಾವು ಬೆಳೆಸೋಣ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡಿ ದೈವಿಕ ಜಗದ್ ಬೇಡ.
ನಾವು ಹೇಳಿ. ಹೌದಲ್ಲ,
ಮತ್ತೇನಾರ ಪ್ರಶ್ನೆ ಉತ್ತರಗಳು ನಡ್ಸೋಣ ಅಂದ್ರಪ್ಪ ಅಂದ್ರ ಮುಂದಿನ ಸಂಧಿ ಅವಕಾಶ ಕೊಟ್ರೆ ಅಂದ್ರೆ ಪ್ರಶ್ನೆ ಉತ್ತರ ನಡ್ಲಕ್ ಚಾಲು ಅಕ್ಕ.
ಹೌದಲ್ಲ,
ಈಗ ನಾಲ್ಕು ಚಾಲ ಹಾಡಿ ಪಾಳೆ ಕೊಡುತ್ತೇನೆ.
ಹೌದು ಹೌದು.
Hello hello. ಆತ.